Hey guys, ಎಲ್ರಿಗೂ ನಮಸ್ಕಾರ. ನೀವು ನೋಡತ್ತೀರಿ Created Abhi YouTube channel. So ಇವತ್ತಿನ ಕೂಡ ಮಾಡತ್ತೀನಪ್ಪ ಅಂತಂದ್ರ, ನೀವೇನಾದ್ರೂ ಮೊಬೈಲ್ ಅಂಗಡಿಗೆ ಮೊಬೈಲ್ ನ ತರಕ್ ಹೋದ್ರ ಆ ಮೊಬೈಲ್ ಒಳಗೆ ನೀವ್ ಏನೇನ್ ನೋಡ್ತೀರ ಅಂತಂದ್ರ, ಆ ಮೊಬೈಲ್ ರ್ಯಾಮ್ ಎಷ್ಟೈತಿ, ಇಂಟರ್ನಲ್ ಸ್ಟೋರೇಜ್ ಎಷ್ಟೈತಿ, ಆಮೇಲೆ ಆ ಮೊಬೈಲ್ ಕ್ಯಾಮ್ರಾ ಎಷ್ಟ್ ಮೆಗಾ ಪಿಕ್ಸೆಲ್ ಐತಿ ಅನ್ನೋದು ಅಷ್ಟ ನೋಡ್ತೀರಿ. ಆದ್ರೆ ಯಾರು ಕೂಡ ಆ ಮೊಬೈಲ್ ಒಳಗ ಯಾವ ಪ್ರೊಸೆಸರ್ ಐತಿ ಅನ್ನೋದು ಒಟ್ಟ ನೋಡಂಗೇ ಇಲ್ಲ. ಸೊ ಅದಕ್ಕೆ ಆ ಮೊಬೈಲ್ ಒಳಗ ಯಾವ ಪ್ರೊಸೆಸರ್ ಇರ್ಬೇಕು, ಯಾವ ಪ್ರೊಸೆಸರ್ ಇದ್ದ ಚಲೋ ಅನ್ನೋದು ಈ ವಿಡಿಯೋದೊಳಗ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ ಚಾನಲ್ ಹೊಸಬ್ರಾಗಿದ್ರ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ಬೆಲ್ ಐಕಾನ್ ನ ಪ್ರೆಸ್ ಮಾಡ್ರಿ. ನಾ ಏನಾದ್ರು ನೆಕ್ಸ್ಟ್ ವಿಡಿಯೋ ಬಿಟ್ಟೆ ಅಂದ್ರೆ ನಿಮ್ಗೆ ಜಲ್ದಿ ನೋಟಿಫಿಕೇಶನ್ ಬರ್ತೈತಿ. ಸೊ ಮತ್ತೆ ತಡ ಮಾಡೋಣ, ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ಟೋಟಲ್ ಆಗಿ ಫೋರ್ ಟೈಪ್ಸ್ ಪ್ರೊಸೆಸರ್ ಅದಾವು. ಒಂದೇದು ಸ್ನ್ಯಾಪ್ ಡ್ರ್ಯಾಗನ್, ಎರಡನೇದು ಮೆಡಿಯಾಟೆಕ್, ಮೂರನೇದು ಸ್ಯಾಮ್ಸಂಗ್ ಅವ್ರದ ಸ್ಯಾಮ್ಸಂಗ್ ಎಕ್ಸಿನಾಸ್, ಇನ್ನು ನಾಲ್ಕನೇದು ಆಪಲ್ ಅವ್ರದ್ದು A fourteen, A fifteen, A sixteen ಈ ರೀತಿ ಅವ್ರನ್ನ ಚಿಪ್ ಅದಾವು. ಈ ಆಪಲ್ ಅವ್ರದ್ದು ಮತ್ತೆ ಸ್ಯಾಮ್ಸಂಗ್ ಅವ್ರದ್ದು ಗೊತ್ತಾತ. ಆದ್ರೆ ಈ ಸ್ನ್ಯಾಪ್ ಡ್ರ್ಯಾಗನ್ ಮತ್ತೆ ಮೆಡಿಯಾಟೆಕ್ ಎಲ್ಲಿ ಅಂತಂದ್ರ, ಈ ಸ್ನ್ಯಾಪ್ ಡ್ರ್ಯಾಗನ್ ಬಂದ್ಬಿಟ್ಟು ಯು ಎಸ್ ಎ the Qualcomm ಕಂಪ್ನಿದ, ಇನ್ ಮೆಡಿಯಾಟೆಕ್ ಬಂದ್ಬಿಟ್ಟು ಇದು ಚೈನೀಸ್ ಕಂಪ್ನಿ. ಇನ್ನು ನಾರ್ಮಲ್ ಆಗಿ ಎಲ್ಲಾ ಮೊಬೈಲ್ ಒಳಗ ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಯೂಸ್ ಮಾಡ್ತಾರ, ಬಿಟ್ರೆ ಮೆಡಿಯಾಟೆಕ್ ಪ್ರೊಸೆಸರ್ ಯೂಸ್ ಮಾಡ್ತಾರ. ಆದ್ರೆ ಸ್ಯಾಮ್ಸಂಗ್ ಅವರು ಸ್ಯಾಮ್ಸಂಗ್ ನ ತರ್ಟಿ ಪರ್ಸೆಂಟ್ ಅಷ್ಟು ಮೊಬೈಲ್ ಒಳಗ ಸ್ಯಾಮ್ಸಂಗ್ ಎಕ್ಸಿನಾಸ್ ಪ್ರೊಸೆಸರ್ ನ ಯೂಸ್ ಮಾಡಿದ್ರ, ಇನ್ನು ಸೆವೆಂಟಿ ಪರ್ಸೆಂಟ್ ಅಷ್ಟು ಮೊಬೈಲ್ ಒಳಗ ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಯೂಸ್ ಮಾಡ್ತಾರ, ಬಿಟ್ರೆ ಮೆಡಿಯಾಟೆಕ್ ಪ್ರೊಸೆಸರ್ ಯೂಸ್ ಮಾಡ್ತಾರ. ಆದ್ರೆ ಆಪಲ್ ಕಂಪ್ನಿ ಅವ್ರ ಹಂಗಿಲ್ಲ, ಅವ್ರ ಎಲ್ಲಾ ಮೊಬೈಲ್ಸ್ ಒಳಗು ಅವ್ರದೇ ಸ್ವಂತ ಚಿಪ್ ನ ಯೂಸ್ ಮಾಡ್ತಾರ. ಇನ್ನು ಈ ಪ್ರೊಸೆಸರ್ ನ ಏನಂತ ಹೇಳಿ ಕರೀತಾರ ಅಂತಂದ್ರ ಎಸ್ ಒ ಸಿ ಅಂತ ಹೇಳಿ ಕರೀತಾರ. ಎಸ್ ಒ ಸಿ ಅಂತಂದ್ರ ಸಿಸ್ಟಮ್ ಆನ್ ಚಿಪ್ ಅಂತ ಹೇಳಿ. ನಮ್ ಮೊಬೈಲ್ ಡಿವೈಸ್ ನ ಪೂರಾ ಕಂಟ್ರೋಲ್ ಮಾಡೋದು ಯಾವ್ದಂದ್ರ ಇದ ಚಿಪ್. ಇದ ಚಿಪ್ ನಮ್ಮ ಮೊಬೈಲ್ ನ ಕಂಟ್ರೋಲ್ ಮಾಡ್ತೈತಿ. ಇನ್ನು ನಾವು ಯಾವ ಪ್ರೊಸೆಸರ್ ನ ಚೂಸ್ ಮಾಡ್ಬೇಕಂತ ಹೇಳಿ ಕೇಳಿದ್ರ, ನಾವು ಚೂಸ್ ಮಾಡೋ ಪ್ರೊಸೆಸರ್ ಯಾವ ನ್ಯಾನೋಮೀಟರ್ ಟೆಕ್ನಾಲಜಿ ಮೇಲೆ ಬಿಲ್ಡ್ ಆಗೈತೆ ಅನ್ನೋದು ನೋಡ್ಬೇಕು. ನೀವೆಲ್ಲ ನೋಡಿರ್ತೀರಿ ಪ್ರೊಸೆಸರ್ ಮೇಲೆ ಅದ್ರ ನೇಮ್ ಮತ್ತ ಅದ್ರ ಅದ್ರ ಸೈಡ್ ಗೆ ಸಿಕ್ಸ್ ಎನ್ ಎಂ ಈ ರೀತಿ ಎನ್ ಎಂ ಮೇಲೆ ಬರ್ತಿರ್ತಾರ ಅಂತಂದ್ರ, ಈ ಎನ್ ಎಂ ಅಂತಂದ್ರ ನ್ಯಾನೋಮೀಟರ್ ಟೆಕ್ನಾಲಜಿ ಅಂತ ಹೇಳಿ. ಈ ನ್ಯಾನೋಮೀಟರ್ ಎಷ್ಟ್ ಕಡಿಮೆ ಇರ್ತೈತ್ಲ ಅಷ್ಟ್ ನಮ್ಮ ಮೊಬೈಲ್ ಗೆ ಚಲೋ. ಇನ್ ಎರಡನೇದು ಪ್ರೊಸೆಸರ್ ಒಳಗ ಎಷ್ಟ್ ಕೋರ್ಸ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಗ್ತೈತಿ. ನೀವೆಲ್ಲ ನೋಡಿರ್ತೀರಿ ಪ್ರೊಸೆಸರ್ ಹೆಸರು ಬರ್ಬಿಟ್ಟು ಅದ್ರ ಮುಂದ dual core, quad core, octa core ಅಂತ ಹೇಳಿ ಬರ್ದಿರ್ತಾರ. ಇದ್ರೊಳಗ ನೀವು ಆಕ್ಟಾ ಕೋರ್ ತಗೊಳ್ಳೋದು ಚಲೋ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರ ಒಬ್ಬ ಮನುಷ್ಯಾಗ ಒಂದ್ ಕೆಲಸ ಕೊಟ್ಟ ಅಂದ್ರ ಅವ್ನ ಒಬ್ನ ಮಾಡಕ್ ಅದನ್ನ ನಾಲ್ಕ್ ತಾಸ್ ತೋತಾನ ಅಂತಂದ್ರ, ಅದ್ನೇನಾದ್ರು ನೀವು ಎಂಟ್ ಮಂದಿ ಕೊಟ್ರಿ ಅಂದ್ರ ಆ ವರ್ಕ್ ನ ಅವ್ರು ಒಂದ ತಾಸೊಳಗ ಕಂಪ್ಲೀಟ್ ಮಾಡ್ತಾರ. ಅಂದ್ರೆ ಈ ರೀತಿ ಆಕ್ಟಾ ಕೋರ್ ವರ್ಕ್ ಮಾಡ್ತೈತಿ ಅಂತ ಅರ್ಥ. ಯಾವ ಮೊಬೈಲ್ ಒಳಗ ಆಕ್ಟಾ ಕೋರ್ ಇರ್ತೈತಿಲ್ಲ ಆ ಮೊಬೈಲ್ ಒಳಗ ಎಲ್ಲಾ ಆಪ್ಸ್ ಈಸಿಯಾಗಿ ರನ್ ಆಗ್ತಾವು, ಹಂಗ ಮೊಬೈಲ್ ಕೂಡ ಸ್ಮೂತ್ ಆಗಿ ವರ್ಕ್ ಆಗ್ತೈತಿ. ಇನ್ ಮೂರನೇದ್ ಯಾವ್ದತ್ತಂದ್ರ ಪ್ರೊಸೆಸರ್ ಕ್ಲಾಕ್ ಸ್ಪೀಡ್ ಅಂತ ಹೇಳಿ. For example two point two giga hertz ಈ ರೀತಿ ಇರ್ತಾವಲ್ಲ, ಇದು ಎಷ್ಟು ಜಾಸ್ತಿ ಇರ್ತೈತಿಲ್ಲ ಅಷ್ಟು ನಮ್ಮ ಮೊಬೈಲ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತೈತಿ. ಫಾರ್ ಎಕ್ಸಾಂಪಲ್ ಈಗ ನನ್ನ ಮೊಬೈಲ್ ಒಳಗ Snapdragon six ninety five processor ಐತಿ. ಇದು ಸಿಕ್ಸ್ ನ್ಯಾನೋಮೀಟರ್ ಟೆಕ್ನಾಲಜಿ ಇಂದ ಬಿಲ್ಡ್ ಆಗೈತಿ. ಮತ್ತ ಇಲ್ಲಿ ನೀವು ನೋಡಾತಿರ್ಬೋದು clocking speed two point two giga hertz ಐತಿ. ಈ ಕ್ಲಾಕ್ ಸ್ಪೀಡ್ ಎಷ್ಟು ಜಾಸ್ತಿ ಇರ್ತೈತಿಲ್ಲ ಅಷ್ಟು ಸ್ಪೀಡ್ ಆಗಿ ನಮ್ಮ ಮೊಬೈಲ್ ವರ್ಕ್ ಮಾಡ್ತೈತಿ. ಸೊ ಇನ್ ಮೇಲಿಂದ ನೀವೇನಾದ್ರೂ ಮೊಬೈಲ್ ನ ತಗೊಳಕ್ ಹೋದ್ರಿ ಅಂದ್ರ ಮೊದ್ಲ ಆ ಮೊಬೈಲ್ ಒಳಗ ಯಾವ ಪ್ರೊಸೆಸರ್ ಐತೆ ಅನ್ನೋದು ಚೆಕ್ ಮಾಡ್ರಿ. ಇದ್ರ ಮ್ಯಾಗ ನೀವು ನಿಮ್ಮ ಮೊಬೈಲ್ ನ ಖರೀದಿ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ಫುಲ್ ಐತೆ ಅಂದ್ರೆ ಲೈಕ್ ಮಾಡ್ರಿ. ಹಂಗ ಇನ್ನು ಯಾರು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ ಸಿಗೋಣಂತ ಮುಂದಿನ ವಿಡಿಯೋದಲ್ಲಿ.